ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಗೌರ್ಮೆಂಟ್ ಬ್ಯಾಂಕು ಹಾಗೆ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇರೋ ಹಾಗೆ ಪೋಸ್ಟ್ ಆಫೀಸಲ್ಲೂ ಕೂಡ ಬಹಳಷ್ಟು ಉಳಿತಾಯ ಯೋಜನೆಗಳಿವೆ. ಪೋಸ್ಟ್ ಆಫೀಸಲ್ಲಿ ಇರುವಂತಹ ಕೆಲವು ಸ್ಕೀಮ್ಗಳು ಬ್ಯಾಂಕ್ಗಳಿಗಿಂತ ಹೆಚ್ಚಿನ ಬಡ್ಡಿಯನ್ನು ನೀಡುತ್ತೆ. ಜುಲೈ 1ರಿಂದ ಪೋಸ್ಟ್ ಆಫೀಸ್ನಲ್ಲಿ ಅನೇಕ ಹೊಸ ಯೋಜನೆಗಳು ಪ್ರಾರಂಭ ಆಗಿವೆ. ನಿಮಗೆ ಹೆಚ್ಚಿನ ರಿಟರ್ನ್ ಕೊಡೋ ಅಂತಹ ಸ್ಕೀಮ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋ ಪ್ಲ್ಯಾನ್ ಇದ್ದರೆ ಪೋಸ್ಟ್ ಆಫೀಸಲ್ಲಿರೋ RD scheme ಒಂದು ಬೆಸ್ಟ್ ಚಾಯ್ಸ್ ಆಗಿರುತ್ತೆ. ಇದರಲ್ಲಿ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಂತ ಇಲ್ಲ. ನಿಮಗೆ ಸಾಧ್ಯ ಆಗೋಷ್ಟು ಕಡಿಮೆ ಹಣದಿಂದ ಸಣ್ಣ ಇನ್ವೆಸ್ಟ್ಮೆಂಟ್ನ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಹಣ ಕಂಪ್ಲೀಟ್ ಆಗಿ ಸೇಫ್ ಇರುತ್ತೆ, ಹಾಗೆ ಕಡಿಮೆ ಮಟ್ಟದ ಟ್ಯಾಕ್ಸ್ ಇರುತ್ತೆ. ಮೆಚುರಿಟಿ ಟೈಮಲ್ಲಿ ಕಂಪ್ಲೀಟ್ ಇನ್ವೆಸ್ಟ್ಮೆಂಟ್ನ ರಿಟರ್ನ್ ಜೊತೆಗೆ ಬೆಸ್ಟ್ ಇನ್ಕಮ್ ಪೋಸ್ಟ್ ಆಫೀಸ್ನ RD ಸ್ಕೀಮಿಂದ ಗಳಿಸಬಹುದು. ಶಾರ್ಟ್ ಟೈಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ಇನ್ಕಮ್ನ ಗಳಿಸಬೇಕು ಅಂತಿದ್ರೆ ನೀವು ಈ ಸ್ಕೀಮ್ನ ಬೆನಿಫಿಟ್ ಪಡ್ಕೋಬಹುದು. ಪೋಸ್ಟ್ ಆಫೀಸ್ನ ಈ ಸ್ಪೆಷಲ್ RD ಸ್ಕೀಮಲ್ಲಿ ನೀವು ಕೇವಲ 100 ರೂಪಾಯಿಯನ್ನ ಹೂಡಿಕೆ ಮಾಡೋದ್ರ ಮೂಲಕ ಶುರು ಮಾಡ್ಬೋದು. ಇದಕ್ಕೆ ಮ್ಯಾಕ್ಸಿಮಮ್ ಇಂತಿಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಲಿಮಿಟ್ ಇಲ್ಲ. ನೀವು ಇಂತಹ ಸ್ಪೆಷಲ್ ಸ್ಕೀಮ್ನ ಲಾಭ ಪಡ್ಕೋಬೇಕು ಅಂದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ ಹೂಡಿಕೆ ಖಾತೆಯನ್ನ ಓಪನ್ ಮಾಡಬಹುದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.